ಇತ್ತೀಚಿನ ದಿನಗಳಲ್ಲಿ microfinance ಕಿರುಕುಳದಿಂದ ಅನೇಕ ಕೆಳಮಧ್ಯಮ ಹಾಗೂ ಕೆಳವರ್ಗಕ್ಕೆ ಸೇರಿದ ಕುಟುಂಬದವರು ಆತ್ಮಹತ್ಯೆಗೆ ಬಲಿಯಾಗುತ್ತಿದ್ದಾರೆ. microfinance ಕಿರುಕುಳವನ್ನು ಕೊನೆಗಾಣಿಸಿ ಇವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ಇಂದು gudibande ಯಲ್ಲಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ವತಿಯಿಂದ ಪ್ರತಿಭಟನೆ ಆಯೋಜಿಸಲಾಗಿತ್ತು.
ಹೋರಾಟಕ್ಕೆ ಮುಂದಾಗಿ
ಸ್ತ್ರೀ ಶಕ್ತಿ ಸಂಘಗಳ ಸಾಲ ಮನ್ನಾ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು. ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. janavadi mahilasanghatane ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಈ ಸಮಯದಲ್ಲಿ ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷರಾದ ಭಾಗ್ಯಮ್ಮ ಮಾತನಾಡಿ, ಮರ್ಯಾದೆಗೆ ಬೆಲೆ ಕೊಡುವ ಮಹಿಳೆಯರಿಗೆ microfinance ಹೆಚ್ಚು ಸಾಲ ನೀಡುತ್ತದೆ. ಇಲ್ಲದ ಕಿರುಕುಳ ನೀಡಿ ಮಹಿಳೆಯರು ಆತ್ಮಹತ್ಯೆಗೆ ಶರಣಾಗುವ ಸ್ಥಿತಿಗೆ ತರುತ್ತಿವೆ ಎಂದು ತಿಳಿಸಿದರು.
ಮಕ್ಕಳ ಸಾಲ ವಾಪಸ್ ಕಟ್ತಾರೆ, ಇವರಾದ್ರೆ ಸರಿಯಾದ ರೀತಿಯಲ್ಲಿ ಮರುಪಾವತಿ ಮಾಡೋದಿಲ್ಲ ಅಂತ ಹೇಳಿ ಹೆಣ್ಣು ಮಕ್ಕಳನ್ನು ಇವತ್ತು ಬೆದರಿಸ್ತಾ ಇದೆ ಸರ್ಕಾರ. ಮತ್ತೆ ದಬ್ಬಾಳಿಕೆ ಮಾಡ್ತಾ ಇದೆ ಇವತ್ತು ಸರ್ಕಾರ, ದೌರ್ಜನ್ಯನೂ ಮಾಡ್ತಾ ಇದೆ. ಇವತ್ತು ನೋವಾಗುತ್ತೆ ನಮ್ಮ ಹೆಣ್ಣು ಮಕ್ಕಳ ಪರಿಸ್ಥಿತಿ ತಿಳ್ಕೊಂಡ್ರೆ. ಮತ್ತೆ ಅದೇ ರೀತಿಯಲ್ಲಿ ಮೊನ್ನೆ ಆ ಬೀಚ್ಗಾನಹಳ್ಳಿಯಲ್ಲಿ ನಿನ್ನೆ ಆಗಿದೆ ಡೆತ್ತು. ಯಾಕಂದ್ರೆ ಅವರು ಮೃತರ ಕುಟುಂಬಕ್ಕೆ ಇವತ್ತು ನಾವು ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿ ಕೊಡಕ್ಕೆ ಕೇಳ್ತಾ ಇದೀವಿ ಮೈಕ್ರೋ ಫೈನಾನ್ಸ್ಗಳಿಂದ. ಕೊಳ್ಳಿಲ್ಲ ಅಂದ್ರೆ ನಮ್ಮ ಇಡೀ ತಾಲೂಕಲ್ಲೇ ಮೈಕ್ರೋ ಫೈನಾನ್ಸ್ಗಳನ್ನು ನಾವು ರದ್ದು ಮಾಡ್ತೀವಿ, ನಮಗ ಆ ಕೆಪಾಸಿಟಿ ಇದೆ, ನಾವು ಎಲ್ಲರನ್ನು ಬೀದಿಗಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಮೊನ್ನೆ ದಪ್ಪತ್ತಿಯಲ್ಲಿ ಸುರೇಶ ಅನ್ನೋ ಹುಡುಗ ಅವರು ಪಾಯ್ಸನ್ ತಗೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು. ಯಾಕೆ ಅಡ್ಮಿಟ್ ಆಗಿದ್ರು ಅಂದ್ರೆ microfinance ಇಂದ. ಇವತ್ತು ಎಲ್ಲ ಮೈಕ್ರೋ ಫೈನಾನ್ಸ್ಗಳಿಂದ ಈ ರೀತಿಯಲ್ಲಿ ಇವತ್ತು ಮರಣ ಹೊಂದುತ್ತಾ ಇದ್ರೆ ಮೈಕ್ರೋ ಫೈನಾನ್ಸ್ಗಳ ಕಡೆಯಿಂದ. ಅಂದ್ರೆ ಇವತ್ತು ಯಾವ ರೀತಿ ನಮ್ಗೆ ಸರ್ಕಾರ ರಕ್ಷಣೆ ಕೊಡ್ತಾ ಇದೆಯೋ ಗೊತ್ತಿಲ್ಲ. ಮತ್ತೆ ಈಗ ಸುಗ್ರೀವಾಜ್ಞೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇನ್ನು ತಂದಿಲ್ಲ, ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದಲ್ಲಿ ಮಾತುಕತೆ ಆಗಿದೆ, ಅದನ್ನು ನಾವು ಒಪ್ಪೋದಿಲ್ಲ. ಯಾಕಂದ್ರೆ ಇವತ್ತು ಸರ್ಕಾರದ ಆದೇಶ ಒಂದು ಹೊರಡಿಸಬೇಕು ಸುಗ್ರೀವಾಜ್ಞೆ ಪ್ರಕಾರ. ಇವತ್ತು ಮೈಕ್ರೋ ಫೈನಾನ್ಸ್ಗಳು ಅವರೇ ಹೇಳ್ತಾ ಇದ್ದಾರೆ, ಮೂರು ಸಂಘಗಳ ಮೇಲೆ ನಾವು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಈ ಬುದ್ಧಿ ಮುಂಚೆ ಯಾಕಿರಬಾರ್ದಾಗಿತ್ತು? ಮುಂಚೆ ಮೂರು ಸಂಘಗಳೆಲ್ಲ ಕೊಟ್ಟಿದ್ರೆ ಇವತ್ತು ನಮ್ಮ ಹೆಣ್ಣು ಮಗುಗೆ ರಕ್ಷಣೆ ಸಿಗ್ತಾ ಇತ್ತು.
ಮೈಕ್ರೋ ಫೈನಾನ್ಸು ಅದರ ಭಾಗವಾಗಿರ್ತಕ್ಕಂಥ ಧರ್ಮಸ್ಥಳ ಸಂಘಗಳಲ್ಲಿ ಕೊಡ್ತಾ ಇರ್ತಕ್ಕಂಥ ಕಿರುಕುಳದ ವಿರುದ್ಧ ಪ್ರತಿಭಟನೆ ಏನ್ ಮಾಡ್ತಾ ಇದ್ದೀರಾ?
ಈ ಪ್ರತಿಭಟನೆ ಮಾಡ್ತಕ್ಕಂಥ ನಿಮಗೆ ಮೊಟ್ಟ ಮೊದಲನೇ ಬಾರಿಗೆ ಸಿ I T ವತಿಯಿಂದ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನ ಕೊಡ್ತೀವಿ ಅಂತ ನಾನು ಘೋಷಣೆ ಮಾಡ್ತಾ ಇದ್ದೀನಿ.
ಈ ಕುರಿತಾದ ಆಗ್ರಹಪೂರ್ವಕ ಮನವಿಯನ್ನು ಉಪತಹಸೀಲ್ದಾರ್ ತುಳಸಿ ಅವರಿಗೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ citu ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷರಾದ ಭಾಗ್ಯಮ್ಮ, ತಾಲೂಕು ಕಾರ್ಯದರ್ಶಿ ಮಂಜುಳಾ, ತಾಲೂಕು ಸಮಿತಿ ಸದಸ್ಯರಾದ ಶೋಭಾ, ಅಲವೇಲಮ್ಮ, ಆಯಿಷಾ, ಗೀತಾ, ತಾಲೂಕು ಮುಖಂಡರಾದ ವೆಂಕಟರಾಜು, ಚನ್ನರಾಯಪ್ಪ, ಮುನಿ ವೆಂಕಟಪ್ಪ, ವೆಂಕಟರಮಣ, ಗಂಗರಾಜು, ಉಪ್ಪಾರಳ್ಳಿ ಶ್ರೀನಿವಾಸ್ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು, ಬಿಸಿ ಊಟ ನೌಕರರು ಭಾಗವಹಿಸಿದ್ದರು.